ತನು ಹೇಳವ, ಹೇಳು, ಊಟ ಮಾಡುವೆ, ಮಗ ತೊಳ್ಕೊ. ನೋಡು ಹಿಂಗೆ ಕುಂತಿದೀಯಲ್ಲ ಹಿಂಗೆ ಚಂದವ, ಬರೋರು ಬರ್ತಾರೆ ಹೋಗೋರು ಹೋಯ್ತಾರೆ. ಬಾ ಮಗ, ಬಾ ಬಾ ಮಗ ತೊಳ್ಕೊ ನೀನು. ನನಗೆ ಬೇಡ. ಹಿಂಗೆ ಆಟ ಮಾಡಿದ್ರೆ ಆದದ ಮಗ, ಹಿಂಗೆ ಆಟ ಮಾಡಿದ್ರೆ ಆದದ ನೀನು. ಬೈಯದ್ದಿ ಬಾ ಮಕ ತೊಳ್ಕೊ. ನನಗೆ ಬೇಡ ಅಂತ ಹೇಳ್ತಾ ಇಲ್ವ ನಾನು, ಹೋಗಿ ನಿಮ್ಮ ಪಾಡಿಗೆ ನೀವು ಇರೋಗಿ, ನನಗೆ ಬೇಡ. ನನಗೆ ರಾತ್ರಿನೂ ಊಟ ಮಾಡಿಲ್ಲ, ಹಂಗೆ ಹಸ್ಕ ಮನೆ ಕಂಡೆ. ನೆನ್ನೆಯಿಂದ ಊಟ ಮಾಡಿಲ್ವಲ್ಲ, ನಿನ್ನ ಹೊಟ್ಟೆಲಿರೋ ಮಗಿನ ಗತಿ ಏನವ? ಏನು ಹೇಳು? ಏನು ಕರ್ಮ ಮಾಡಿದದ ಮಗ ನಿನ್ನ ಹೊಟ್ಟೆ ಊಟಕ್ಕೆ? ಏನು ಕರ್ಮ ಮಾಡಿದ್ದದು? ಯಾಕೆ ಹಿಂಗೆ ಆಟ ಮಾಡ್ತಾ ಇದೀಯ ನೀನು? ಈ ಥರ ಆಟ ಮಾಡಿದ್ರೆ ಸರಿಯಾದದ ನಿಂದು? ಸರಿಯಾ ಮಗ? ಹೇಳು ಮ್ಯಾಕೆ ನೀನು, ಎದಳು ನೀನು, ಹಿಂಗೆ ಆಟ ಮಾಡ್ಕೊ ಕೂತ್ಕೊಬೇಡ ನೀನು. ನಡಿ ಎದ್ದಿ. ಇಲ್ಲ ಬಿಡಿ, ನನಗೆ ನಿಜವಾಗ್ಲೂ ಜೀವನವೇ ಬೇಡ ಅನ್ಸ್ಬಿಟ್ಟದೆ. ನಾನು ಏನಾದ್ರು ಮಾಡ್ಕೊ ಸತ್ತೋಗ್ತೀನಿ ನಾನು. ಕುಡ್ತೋನು ಮಗ, ಯಾಕೆ ನಂದಿಯೇ ನೋಡು, ಇವತ್ತು ಕಷ್ಟ ಇರ್ಬೋದು, ನಾಳೆ ಒಳ್ಳೇದಾಗೇ ಆಯ್ತದೆ. ನೀನು ಅಳ್ಬೇಡ, ನೀನು ಸುಮ್ಕಿರು. ನಿಂದ ಅಮ್ಮಯ್ಯ ಅಂತೀನಿ ಕಣವ, ಅಳಕ್ಕೆ ಹೋಗ್ಬೇಡ ನೀನು. ನನಗೆ ಈ ಥರ ಆಯ್ತದೆ, ನನಗೆ ಈ ಜೀವನ ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ನನಗೆ. ಇವನು ದೊಡ್ಡ ಶ್ರೀಮಂತ ಅಂತ ಸುಳ್ಳು ಹೇಳ್ಬಿಟ್ಟು ನನ್ನ ಲವ್ ಮಾಡ್ದ. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅವ್ವ ಆಯಿತು, ಅವ್ನು ಮಾಡಿರೋ ತಪ್ಪೇ. ನನ್ನ ಮಗ ಸರಿಯಾಗಿ ಮಾಡೋನೆ ಅಂತ ನಾನು ಯಾವತ್ತೂ ಅನ್ನಕ್ಕಿಲ್ಲ. ನಾನು ತಪ್ಪು ನಂಬಿಸಿ ಕುತ್ಕೆ ಕೊಯ್ಯೋ ಕೆಲಸ ಯಾರು ಮಾಡಬಾರ್ದು ಕಣ್ಮಗ, ಯಾರು ಮಾಡಬಾರ್ದು. ನಾನು ಅದನ್ನೆಲ್ಲ ಹೇಳೋದು. ನಿಜವಾಗ್ಲೂ ನೀನು ಅನ್ಕೋ, ದೇವ್ರ ಆಣೆಗೂ ಕುತ್ಕೆ ಕುಯ್ಯೋ ಕೆಲಸ ಯಾರು ಮಾಡಬಾರ್ದು ಕಣವ. ತಪ್ಪು ತಪ್ಪೆಯ, ಏನು ಮಾಡಿ ಕಂದ, ಏನು ಮಾಡಿ ಹೇಳು. ಬೇಡ ಕಣವ, ಬೇಡ, ನಿಂದ ಅಮ್ಮಯ್ಯ ಅಂತೀನಿ. ಹಿಂಗೆ ಆಟ ಮಾಡ್ಕೊಂಡು ಕುತ್ಕೋಬೇಡ ನೀನು. ಹೇಳು ಮಗ, ಹೇಳು, ಎದಳೀಗ ನೀನು, ಹೇಳವ, ಹೇಳು. ಊಟ ಮಾಡ್ಬ ಮಕ ತೊಳ್ಕೊಂಡು. ಅವನಿಗೆ ಎಲ್ಲಾದ್ರು ಕೆಲಸ ಸೇರ್ಸಕ್ಕಾಯ್ತದೆ, ಕೆಲ್ಸಕ್ಕೆ ಹೋಯ್ತಾನೆ ನೋಡು. ನಿಮ್ಮ ಮನೇಲಿ ಹೆಂಗೆ ನೋಡ್ಕೊಂಡಿದ್ರು ಏನೋ ನನಗೆ ಗೊತ್ತಿಲ್ಲ. ಸರಿಯವ, ಶ್ರೀಮಂತರು ಅಂದಮೇಲೆ ಚೆನ್ನಾಗೇ ನೋಡ್ಕೊಂಡಿರ್ತಾರೆ. ಅಷ್ಟ್ರ ಮಟ್ಟಿಗೆ ನೋಡ್ಕೊಳಕ್ಕೆ ಆಗದ ಹೋದ್ರೂ ನಿನ್ನ ಇಷ್ಟ ಕಷ್ಟಕ್ಕೆ ಪೂರೈಸೋಕ್ಕೆ ನನ್ನ ಮಗನು ನಾನು ಇಬ್ಬರು ಕೆಲಸ ಸೇರ್ಕೊತೀವಿ. ನಾನು ಕೂಲಿ ಮಾಡ್ತೀನಿ, ನನ್ನ ಮಗನ ಬಗ್ಗೆ ಬಿಟ್ಟಾಕು. ನಾನಂತೂ ನಿನಗೆ ಯಾವತ್ತೂ ಇಟ್ಟು ಬಟ್ಟೆಗೆ ತೊಂದರೆ ಕೊಡೋಕ್ಕಿಲ್ಲ, ಚೆನ್ನಾಗಿ ನೋಡ್ಕೊತೀನಿ. ನೀನು ನಗ್ನಗಿತ ಇರವ, ನೀನು ನಗ್ನಗಿತ ಮನೇಲಿ ನೋಡು. ಮದುವೆ ಮಾಡ್ಕೊಬಂದವ್ರೆ ಅಂದ್ಕೊಂಡು ಬರ್ತಾರೆ ನೋಡೋಕ್ಕೆ ಅವ್ರು ಇವರು. ಬಂದಾಗ ಅವ್ರು ಏನು ಅನ್ಕೋತಾರೆ ಹೇಳು? ಯಾಕೆ ಹಿಂಗೆ ಸಪ್ಕಿದದು ಹುಡುಗಿ ಅಂತ ಅನ್ಕೊಳಕ್ಕಿಲ್ವವ? ಹಾಂ, ಏನು ಆಯ್ಕಿಲ್ಲ, ಬಾ, ತಲೆಗೆಡ್ಸ್ಕೊಬೇಡ. ನೀನು ಪ್ರೆಗ್ನೆಂಟ್ ಅನ್ನೋ ವಿಷಯ ನಾನು ಯಾರು ಕೊಟ್ಟು ಹೇಳಿಲ್ಲ ಮಗ, ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಎಲ್ರು ಗೊತ್ತಾದ್ರೆ ಆಡ್ಕತ್ತಾರೆ ಮುಂದ್ಗಡೆ, ಅಯ್ಯೋ ಪಾಪ ಅಂತಾರೆ, ಹಿಂದ್ಗಡೆ ಹೋಗಿ ಆಡ್ಕತ್ತಾರೆ. ನೀನು ಅಷ್ಟೇ ಯಾರು ಕೊಟ್ಟು ಹೇಳಕ್ಕೆ ಹೋಗ್ಬೇಡ. ಯಾಗ ಮದುವೆ ಆಗದೆ ಹ್ಞೂ ಯಥ ಪ್ರಕಾರ ಆಗಲಿ. ಹಾಂ, ನೀನು ತಲೆಗೆಡ್ಸ್ಕೊಬೇಡ ನೀನು. ಯಾರು ಕೇಳಿದ್ರು ಏನು ಹೇಳ್ಬೇಡ ಕಣವ, ಇಲ್ಲಿ ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ. ಸರಿ ಆಯಿತು ಬಿಡಿ, ನಾನು ಯಾರಿಗೂ ಹೇಳಕ್ಕೂ ಇಲ್ಲ ನನಗೆ. ನಾನು ಇದ್ರ ತಾನೇ ಹೇಳಕ್ಕೆ ನಾನು ಇರೋಕ್ಕೂ ಇಲ್ಲ. ಬೇಡ ಕಣ, ನಿಂದ ಅಮ್ಮ ಹೆಂಗೆ ಆಟ ಮಾಡಬೇಡ ನೋಡು. ನಿಂದ ಅಮ್ಮಯ್ಯ ಅಂತೀನಿ, ಏನೋ ಗೊತ್ತಿದ್ದೋ ಗೊತ್ತಿಲ್ದಾನೆಯ ನಮ್ಮ ಮನೆ ಬಂದಿದ್ದು ಮನೆ ಮಹಾಲಕ್ಷ್ಮಿ ಹಂಗೆ ನೋಡು. ನನ್ನ ಮಾತು ಕೇಳು ನೀನು. ಒಂದು ಏನೇ ಒಂದು ಹುಲ್ಕಡೆ ಅಲ್ಲಾಡ್ಬೇಕಾದ್ರೂ ಆ ಭಗವಂತ ನಿಶ್ಚಯ ಇಲ್ದರೆ ಯಾವುದು ಅಲ್ಲಾಡೋಕ್ಕಿಲ್ಲ ಅಂತ ತಿಳಿದವ್ರು ಹೇಳ್ತಾರೆ. ನಿನಗೂ ಗೊತ್ತು ಅಲ್ವವ್ವ, ನೀನು ವಿದ್ಯೆವಂತೆ ಬುದ್ಧಿವಂತೆ, ನಿನಗೆ ಹೇಳ್ಕೊಡೋಷ್ಟು ದೊಡ್ಡ ಬುದ್ಧಿವಂತೆ ನಾನು ಅಲ್ಲ ಕಣವ, ನನ್ನ ಬುದ್ಧಿವಂತೆ ಅಲ್ಲ. ನೋಡಿ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣವ, ನಿಂದ ಅಮ್ಮಯ್ಯ ಕೈ ಮುಗಿತೀನಿ. ನೀನು ಸಪ್ಕಿರ್ಬೇಡ ನೀನು. ಬಾ ಊಟ ಮಾಡು, ಊಟ ಮಾಡು ಬಾ. ಮಕ ತೊಳಿ, ತೊಳ್ದ ಬೆಳಿಗ್ಗೆ ಎದ್ದು ತೊಳ್ಕೊಂಡೆ. ನನಗೆ ಊಟ ಬೇಡ ಬುಡಿ. ಯಾಕಂಗೆ ಆಟ ಮಾಡಿಯೇ? ಇರು. ಇಲ್ಲೇನು ಮಾಡ್ತಿದ್ದೆ ಕುತ್ಕೊಂಡು? ಅವಳಿನೂ ಊಟ ಮಾಡಿಲ್ಲ, ಹೋಗ್ಬಿಟ್ಟು ಅವನಿಗೆ ಊಟ ಗೀಟ ಮಾಡ್ಸೋಲ್ಲ.
ಬೋಯ್ತಾಳೆ ಕಣಮ್ಮ, ರೂಮಳಿ ಕೊರು ಸಾಕು, ಬೋಯ್ತಾಳೆ ನನ್ನ. ಹೋಗು ಬಾಯಿ ಮುಚ್ಕೊಂಡು ಆಚೆಗೆ ಅಂತ ಬೋಯ್ತಾಳೆ.
ಬೋದ್ರು ಬೈಲಿ ಹೋಗು, ನೀನು ಮಾಡಿರೋ ಗನಂದಾರಿ ಕೆಲಸಕ್ಕೆ ಬೈದನೆ ಇದ್ದಳ್ಳ. ಒಲೆ ಬಾಯಿ ಮುಚ್ಕೊಂಡು ಊಟ ಮಾಡ್ತಾನೆ. ನೆನ್ನೆ ಬೆಳಿಗ್ಗೆ ಅಂತ ಊಟ ಮಾಡಿಲ್ಲ ಅವಳು. ನೆನ್ನೆ ಮದುವೆ ಆಗ್ಬಿಟ್ಟು ಬಂದ್ಬಿಟ್ಟು ಮದುವೆ ದಿನ ಊಟ ಮಾಡಿದಾಳೆ ಅವಳು, ರಾತ್ರಿ ಊಟ ಮಾಡಿದಾಳೆ, ಹಸ್ಕ ಮನೆ ಕಂದವಳೆ. ಇವತ್ತು ಊಟ ಮಾಡಿಲ್ಲ ಅವಳು. ಆಲೆ 10:30 11 ಗಂಟೆ ಆಗದೆ. ಹೊಟ್ಟೆಲಿರೋ ಮಗಿನ ಗತಿ ಎಲ್ಲ ಇವಳು ಹಿಂಗೆ ಊಟ ಬಿಟ್ರೆ. ಓಲೆ ಓಸಿ ಸಮಾಧಾನ ಮಾಡಿ ಊಟ ಮಾಡ್ಸೋಲ್ಲ.
ಹಾಗೆ ಬೋಯ್ತಾಳೆ ಕಣಮ್ಮ, ನಿನ್ಗೆ ಹೇಳಿದ್ರೆ ಅರ್ಥ ಆಯ್ಕಿಲ್ಲ.
ಬೋದ್ರು ಬೈಲಿ ಹೋಗು, ಇನ್ನು ಏನು ಮಾಡೋಕ್ಕಾದದು ನೋಡು. ಅವಳೇ ಸರಿ ಇರ್ತಾಳೆ. ಒಂಚೂರ ಶ್ರೀಮಂತರ ಮಗಳಲ್ವ, ಅದಕ್ಕೆ ಒಂಚೂರು ಹಂಗೆ ಆಡ್ತಾಳೆ, ಏನು ಮಾಡೋಕ್ಕಾದದು? ನೀನು ಮಾಡ್ಕೊಂಡಿರೋ ಕೆಲಸಕ್ಕೆ ಹೋಗುತ್ತೀವಿ, ಸಮಾಧಾನ ಮಾಡೋಕೆ ಹೋಗಿ.
ಸರಿ ಆಯಿತು ಬಿಡು. ತನು ಸಾರಿ ತನು, ನೋಡು ನಿನ್ನ ಕುಟೆ ಸುಳ್ಳು ಹೇಳ್ಬೇಡ್ದಾಗಿತ್ತು, ನಾನು ಹೇಳ್ಬಿಟ್ಟೆ ನಾನು ದೊಡ್ಡ ಶ್ರೀಮಂತರ ಮಗ ಅಂದ್ಬಿಟ್ಟು. ನೀನು ನನ್ನ ನೋಡಿ ಇಷ್ಟಪಟ್ಟಿದ್ದೀಯ ಅನ್ಕಂಡೆ, ನಾನು ಶ್ರೀಮಂತ ಅಂತ ಇಷ್ಟಪಡ್ತೀನಿ ಅಂತ ನಂಗೆ ಗೊತ್ತಿತ್ತಿಲ್ಲ.
ನೋಡು, ನಿನ್ನ ಆಟಕ ಎಲ್ಲ ಸಾಕು, ಇಲ್ಲಿ ಗಂಟ ನಂಬಿಸಿ ನೀನು ನನಗೆ ಮೋಸ ಮಾಡಿರೋ ಸಾಕು. ನೀನು ನೋಡಕ್ಕೆ ನನಗೆ ಇಷ್ಟನೂ ಇಲ್ಲ, ಅನ್ಕೊಟ್ಟು ಮಾತಾಡೋಕ್ಕೂ ಬರಬೇಡ ನೀನು.
ತನು ಹಂಗೆ ಅನ್ಬೇಡಕಂತನು, ನಿಂದ ಅಮ್ಮಯ್ಯಕಂತನು ಸಾರಿ ತನು. ನೋಡು ಅಮ್ಮ ಪಾಪ ಬೇಜಾರು ಮಾಡ್ಕೊಂಡವ್ರೆ ನೀನು ಊಟ ಮಾಡಿಲ್ಲ ಅಂದ್ಬಿಟ್ಟು. ನೀನು ಹಿಂಗೆ ಆಡ್ತಾ ಕೂತ್ಕೊಂಡ್ರೆ ಅವರು ಎಷ್ಟು ಬೇಜಾರಾಕಿಲ್ಲ ಅವ್ರಿಗೆ. ನಾವಿಬ್ಬರು ಮಾಡಿರೋ ತಪ್ಪಿಗೆ ಅವರು ಶಿಕ್ಷೆ ಕೊಡೋದ್ರಲ್ಲಿ ಏನು ಅರ್ಥ ಇದ್ದದು? ಬೇರೆಯವರಾಗಿದ್ರೆ ಪ್ರೆಗ್ನೆಂಟ್ ಆಗಿರೋಳು ಮದುವೆ ಮಾಡ್ಕೊಬರ್ಬೇಕಂತ ಎಷ್ಟು ಇದು ಮಾಡೋರು. ಪಾಪ ನಮ್ಮಮ್ಮ ನನಗೆ ಬೋಧಿ ಆಡಿ ನೀನು ನಂಬಿಸಿ ಮೋಸ ಮಾಡಿದ್ಯಲ್ಲ ಬೆಣ್ಣ ಅಂದ್ಕೊಂಡು ಎಷ್ಟು ಇದು ಮಾಡ್ತು ಗೊತ್ತಾ? ನೋಡು ನಾವು ಬಡವರೇ ಇರ್ಬೋದು ಹಂಗೆ ಅಂದ್ಕೊಂಡು ಒಂದು ಸ್ವಲ್ಪ ಕಳ್ಕೊಂಡಿಲ್ಲ. ನೀನು ನೋಡಿ ಇಷ್ಟ ಆಯಿತು, ನೀನು ದೊಡ್ಡ ಶ್ರೀಮಂತರ ಮಗಳಲ್ವ, ಅವಳು ಒಪ್ದಂಗಾಯ್ತು ನಮ್ಮನ್ನ ಅಂದ್ಕೊಂಡು ನಾನು ಆ ಥರ ಇದು ಮಾಡಿದೆ ಅಷ್ಟೇ. ಸುಳ್ಳು ಹೇಳಿದ್ದು ನಿನ್ನ ಮೇಲಿರೋ ಪ್ರೀತಿಗೋಸ್ಕರ ಸುಳ್ಳು ಹೇಳಿದೆ ಅಷ್ಟೇ.
ಸಾಕು ಸಾಕು, ನಿನ್ನ ನಾಟಕ ಇಲ್ಲವ. ಅದಕ್ಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಿದ್ದು ಏನಂದರೋ ಏನೋ ಅನ್ನೋದು ಬಿಟ್ಟು.
ನಮ್ಮ ಅಪ್ಪ ಸತ್ತೋಗಿತ್ತು ಕಲೆ, ಫೋನ್ ಚಾರ್ಜ್ ಹಾಕಕ್ಕೂ ನನ್ನ ಮನ್ಸಲ್ಲಿ ಇದ್ದಕ್ಕಿದ್ದಂಗೆ ಹಂಗೆ ಸತ್ತೋಯ್ತಲ್ಲ ಅಂದ್ಬಿಟ್ಟು ಸಕ್ಕ ಸಾಕಲ್ಲಿದ್ದೆ ಗೊತ್ತಾ ನಾನು. ನೀನು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು ಹಿಂಗೆ ಅರ್ಥ ಮಾಡ್ಕೊಳ್ದಾನೆಯ? ನೋಡು ನೋಡು ನಾನು ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ದಲ್ ಬೇಕಾದ್ರೆ ಮಾತಾಡಬೇಡ, ನಮ್ಮ ಅಮ್ಮಂಗೆ ಬೇಜಾರು ಮಾಡಬೇಡ ನೀನು. ನೀನು ಊಟ ಮಾಡ್ಕೊಂಡು ಆರಾಮಾಗಿರು.
ನೋಡು, ನಿನ್ನ ಕಂಡ್ರೆ ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ನೀನು ಯಾವಾಗ ನನ್ನ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡು ಅವತ್ತಿಗೆ ನನ್ನ ನಂಬಿಸಿ ಕೂತ್ಕೆ ಕೂದಲ್ಲ, ಅವತ್ತಿಗೆ ನನ್ನ ಪಾಲು ನೀನು ಸತ್ತೋದೆ. ನನ್ನ ಸವಾಸಕ್ಕೆ ಬರಬೇಡ ನೀನು.
ಆಯಿತು ನೋಡು, ನಮ್ಮಮ್ಮ ನಾವಿಬ್ಬರು ಚೆನ್ನಾಗಿಲ್ಲ ಅಂದರೆ ಬೇಜಾರು ಮಾಡ್ಕೊತದೆ ಸರಿಯಾ? ನೀನು ಏನು ಹೇಳಕ್ಕೆ ಹೋಗ್ಬೇಡ, ಮಾತಾಡೋಕ್ಕಿಲ್ಲ ಗೀತಾಡೋಕ್ಕಿಲ್ಲ ಅಂತ. ಅಮ್ಮನ ಮುಂದ್ಗಡೆ ಸ್ವಲ್ಪ ನಗ್ನಗಿತಾ ಇರು. ನೀನು ನಾನು ಮಾತಾಡ್ಸೋಕ್ಕೂ ಬರೋಕ್ಕಿಲ್ಲ ಬಿಡು, ನೀನು ಇಷ್ಟ, ನೀನು ಯಾವಾಗ ಇಷ್ಟಪಟ್ಟು ಮಾತಾಡ್ತೀಯೋ ಅವತ್ತು ನಾನು ಮಾತಾಡೋದು. ಅಲ್ಲಿ ಗಂಟ ನಿನ್ನ ಜೊತೆ ನಾನು ಮಾತಾಡೋಕ್ಕಿಲ್ಲ ಸರಿಯಾ? ಈ ಖುಷಿ ಆಯ್ತಾ ನಿನಗೆ? ಪ್ಲೀಸ್ ಕಣೆ, ನಮ್ಮಮ್ಮ ಬೇಜಾರು ಮಾಡ್ಕೊತದೆ, ಊಟ ಮಾಡು ನೀನು.
ಮಗ ಊಟ ಮಾಡು, ತಕವ ತಕ ಊಟ ಮಾಡು. ಮತ್ತೆ ನಾನು ಆಮೇಲೆ ಮಾಡ್ತೀನಿ ಬಿಡಿ. ತಕವ ತಕೋ.
ಅಮ್ಮ ಏನು ಹಪ್ಳ ಗಿಪ್ಳ ಮಾಡ್ಬಿಟ್ಟಿದ್ದಿ?
ಅವಳು ತನುಗೆ ಊಟ ಸೇರೋದ ಇಲ್ವೋ ಅಂದ್ಬಿಟ್ಟು ಮಾಡ್ಬೇಕಲ್ಲ. ಕೋವ ಕೋ ಊಟ ಮಾಡ್ತಾನ? ಬೇಡಿ ಬಿಡಿ, ನಾನೇ ಮಾಡ್ತೀನಿ. ತಕೋ ಮತ್ತೆ ಮಾಡು. ಊಟ ಮಾಡ್ತಿರೋ ನೀರು ತತ್ತೀನಿ, ಬಿಸಿನೀರು ಕಾಯ್ಸನ? ತಣ್ಣೀರ್ನೇ ಕೊಡಿ. ಸರಿ ಆಯಿತು.
ನಮ್ಮ ಅಮ್ಮ ತುಂಬ ಒಳ್ಳೆಯವ್ರು ಕಣೆ, ಪ್ಲೀಸ್ ಅವ್ರಿಗೆ ಮನ್ಸಿಗೆ ನೋವು ಮಾಡಬೇಡ. ನೋಡು ನಾನು ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ದಾರ ಸಿಕ್ಕಿಲ್ಲ, ಅಮ್ಮನ ಜೊತೆ ಮತ್ತೆ ಮಾತಾಡ್ದಾಗ ಇರಬೇಡ, ಅಮ್ಮನ ಕೊಟ್ಟು ಮಾತಾಡ್ಕೊಂಡಿರು. ನೋಡು ನೀನು ಊಟ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಯಾವ ಥರ ಇದು ಮಾಡ್ತದೆ ಅಂದ್ಬಿಟ್ಟು ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ದಯವಿಟ್ಟು ನೀನು ನಾನು ಕೊಡ್ಬೇಕಾದ್ರೆ ಮಾತಾಡ್ದಾರ ಸಿಕ್ಕಿಲ್ಲ, ನಮ್ಮ ಅಮ್ಮನ ಕೂಡ ಚೆನ್ನಾಗಿ ಮಾತಾಡ್ಕೊಂಡಿರು.
ನೋಡು, ನೀನು ಕೂಟ ಬೋರಾಗ ಆಡಕ್ಕೆ ಬರ್ಬೇಡ ನೀನು. ನನ್ನ ಕೂಟ ನೀನು ನನ್ನ ಕೂಟ ಮಾತಾಡನೇ ಬೇಡ ನೀನು, ಆಯಿತಾ? ನಿನ್ನ ಕೂಟ ನಾನು ತಿಳುವಳಿಕೆ ಬುದ್ಧಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು, ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ನ ನಂಬಿ ಭಾಳ ಮೋಸ ಹೋದೆ ನಾನು, ನಿನ್ನಿಂದ ನನ್ನ ಜೀವನ ಹಾಳಾಗೋಯ್ತು. ಸರಿಯಾ? ಇನ್ನೇನು ಆಗಬೇಕು ಅಂದ್ಬಿಟ್ಟು ಇನ್ನೇನು ಹಾಳು ಮಾಡಬೇಕು ಅನ್ಕೊ ಬಂದಿದ್ದೀಯೇ? ಹೋಗು ಸುಮ್ಮನೆ ನೀನು, ನನ್ನ ಮಾತು ಕಿತ್ತಾಡ್ಸ್ಬೇಡ ನೀನು. ಥೂ, ಏನು ಹಿಂಗೆ ಅಡಿಯೋ ಕಣೆ.
ಸರಿ ಆಯಿತು ಬಿಡು, ಹೋಯ್ತೀನಿ.
ಊಟ ಮಾಡುವ. ನಾನು ಮಾಡಿರೋ ಅಡುಗೆ ಇಷ್ಟ ಆಗಿದೋ ಇಲ್ವೋ ನಿನಗೆ? ಏನಿಲ್ಲ ಬಿಡಿ, ಚೆನ್ನಾಗೈತೆ. ಆಯ್ತು, ಊಟ ಮಾಡು, ರೆಸ್ಟ್ ತಕೋ ನೀನು. ಹಾಂ, ಕೆಲಸ ಮಾಡಿದವ್ರು ಸಿಕ್ಕಿಲ್ಲ, ಆರಾಮಾಗಿರು. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಮಡ್ಗಿವ್ ನಿಮಗ. ಇಕ್ಕ ಊಟ ಮಾಡು. ಹಾಂ, ಬೇರೆ ಇದು ತಿಳಿ ಸಾರು, ಮಧ್ಯಾಹ್ನಕ್ಕೆ ತರಕಾರಿ ಸಾರು ಮಾಡೀನಿ. ಅಕ್ಕಿ ಹಾಕ್ಬಿಟ್ಟು ಮಡ್ಗಿವ್ನಿ ಕುಕ್ಕರಲ್ಲಿ, ಅದೇ ಬೆಚ್ಚಗಿರ್ತದೆ. ಮಧ್ಯಾಹ್ನಕ್ಕೆ ಊಟ ಮಾಡು, ನಾನು ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ. ಹಾಂ ಆಯಿತು, ಯಾರು ಬಂದ್ರು ಅವ್ರು ಬರ್ತಾರೆ ಅಕ್ಕಪಕ್ಕದ ಮನೆಯವ್ರು ಮಾತಾಡ್ಸೋಕ್ಕೆ. ಏನು ಹೇಳ್ಬೇಡ ಕಣವ, ಒಂಚೂರು ನಗ್ನಗಿತ ಇರುವ ಕೊಟ್ಟು ಮಾತಾಡು. ಸರಿ ಆಯಿತು ಬಿಡಿ. ನಾವು ಕೆಲ್ಸಕ್ಕೆ ಹೋಯ್ತೇವೆ, ನೀ ಇಲ್ಲೇ ಇರು ಮನೆ ತಾವು, ಎಲ್ಲಿ ಹೋಗ್ಬೇಡ, ಅವಳು ಒಬ್ಳೆ ಇರ್ತಾಳೆ.
ಹ್ಞೂ ಸರಿ ಆಯಿತು ಬಿಡು.
ಹ್ಞೂ ಲೋ, ಆಮೇಲೆ ಏನಾದ್ರು ಮಾತಾಡಿ ಕೆತ್ತಲ ತೆಗಿಯಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು, ನೈಸಾಗಿ ಮಾತಾಡ್ಕೊಂಡು.
ನಾನೇ ಕೆಲಸ ತೆಗಿಯೋಕೆ ಹೋಗೋಣ ಬಿಡಮ್ಮ, ನಾನೇನು ಮಾತಾಡೋಕ್ಕಿಲ್ಲ ಕತೆ.
ಸರಿ ಆಯಿತು, ಚೆನ್ನಾಗಿರು. ಮಧ್ಯಾಹ್ನ ಅಡುಗೆ ಮಾಡಿ ಇಕ್ಕೊಂಡು ಇಕ್ಕೊಂಡು ಉಂಡನಿದ್ದಾಳು, ಇಕ್ಕೊಡು ಊಟವ.
ಸರಿ ಆಯಿತು ಬಿಡು. ಈ ಕೆಲ್ಸಕ್ಕೆ ಹೋಗ್ದಾರೆ ಇವತ್ತು ಇರುವೆ, ಇನ್ನೊಂದು 2 ದಿವಸ ಒಬ್ಳೆ ಇರ್ತಾಳೆ.
ನೀನು ಇರ್ತೀಯಲ್ಲ ಇರಪ್ಪ, ನಾನೇನು ಮಾಡೋದು ಇದ್ದಿಲ್ಲಿ ಇರು ನೀನು ನೋಡ್ಕೊ ಅಚ್ಚುಕಟ್ಟಾಗಿ. ಆಮೇಲೆ ಮಧ್ಯಾಹ್ನಕ್ಕೆ ಅಲ್ಲ ಹಾಕಂತವ ಅಲ್ಲಿಗೆ ಹೇಳಿನಿ, ಮಧ್ಯಾಹ್ನ ಕೊಡ್ತೀನಿ ಈಗಿಲ್ಲ ಅಂತ ಅಂದ್ಲು. ಅದೇನೋ ರೊಕ್ಕ ಇಲ್ವಂತ ಕೇಳ್ಬಿಟ್ಟು ಕೊಡ್ತೀನಿ ಕನಕ ಅಂತ. ಡೈಲಿ ಅರ್ಧ ಲೀಟ್ರ್ ಹಾಲು ಬಳಸ್ಕೊಳ್ಳೋದ, ಅವಳು ಕುಡಿಯೋಕ್ಕಾಯ್ತದೆ, ಬಸ್ರಿ ಅಲ್ವಾ? ಪೌಡ್ರ್ ಗಿೌಡ್ರು ಕೊಟ್ಟರೆ ಹಾಲು ಹಾಕೊಂಡು ಕುಡ್ಸೋದು, ಇಲ್ಲ ಬರೀ ಹಾಲನ್ನೇ ಏನಾರು ಕುಡೀಲಿ. ನಾಳೆ ಕೊನಾರ್ದು ಹಾಸ್ಪಿಟ್ಲ್ ಕರ್ಕೊಂಡು ತೋರ್ಸ್ಕೊ ಬರ್ತೀನಿ, ಏನಂದರು ಕೇಳ್ಕೊಂಡು ಬರೋಕ್ಕಾಯ್ತದೆ. ಹಾಲು ಬಿಡ್ಸ್ಕೊಬಂದು ಕಾಯಿಸ್ಕೊಡು ಆಮೇಲೆ ಗ್ಯಾಸಲ್ಲಿ. ಹಾಂ ಕೊಟ್ಟು ಬರ್ತೀನಿ ಕಣಪ್ಪ ಕೆಲಸಕ್ಕೆ, ಅರ್ಜೆಂಟ್ ಕೆಲಸ ಅದೇ.
ಸರಿ ಆಯಿತು ಬಿಡು.
ಬಾ ಅಂದರೆ ಪಟೇಲಪ್ಪನ ಮನೆ. ನಿನ್ನ ಮದುವೆಗೆ ಸಣ್ಣ ಪುಟ್ಟ ಖರ್ಚಿಗೆ 10,000 ರೂಪಾಯಿ ಸಂಬಳ ಸಾಲ ಮಾಡೀನಿ. ಈಗ ಈ ಹೆಣ್ಣು ಪಾಪ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿದ್ದಿದ್ದು, ನಾವೇನೋ ಉಪ್ಪು ಉಪವಾಸ ಕಾಲದಲ್ಲ ಉಣ್ಕೊ ಕಾಲ ಕಳೀತಿದ್ದು. ಈಗ ಹಂಗಾದ ಅದಕ್ಕೆ ಅಚ್ಚುಕಟ್ಟಾಗಿ ಮಾಡಿಕ್ಬೇಕು. ಅದಕ್ಕೆ ನೆನೆ ದಿವಸ 3,000 ರೂಪಾಯಿ ಆಯಿತು ಸಾಮಾನಿಗೆ ತಗೊಬಂದು ಮಡಗಿವ್ನಿ, ಅಚ್ಚುಕಟ್ಟಾಗಿ ಉಣ್ಲಿ ಅಂದ್ಬಿಟ್ಟು. ನೀನು ಅಷ್ಟೇ ಕೆಲ್ಸಕ್ಕೆ ಸೇರ್ಕೊ, ಕೆಲಸ ಹುಡಿಕೊಂಡು ಕುತ್ಕೋಬೇಡ ನೀನು.
ಸರಿ ಬಿಡು ಆಯಿತು. ನನ್ನ ಫ್ರೆಂಡ್ಗೆ ಹೇಳಿನಿ ಕತೆ, ಎಲ್ಲರೂ ಒಂದು ಕೆಲಸ ನೋಡು ಅಂದ್ಬಿಟ್ಟು ನೋಡ್ತೀನಿ ಅಂದಾನೆ ಹೋಯ್ತೀನಿ.
ಸರಿ ಕಣಪ್ಪ ಆಯಿತು, ಬೇಜಾರು ಮಾಡಬೇಡ, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು.
ಸರಿ ಬಿಡಮ್ಮ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.